Hello guys, welcome back to Kusuma Kannada vlog. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಲೈಕ್ ಮಾಡಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಎರಡು ದಿನ ಇದೆ. ಅಂದರೆ ಎಲ್ಲ ಹೋಮ್ವರ್ಕು ಏನೇನಿತ್ತು drawing ಎಲ್ಲ ಮಾಡ್ಕೊಂಡಿದ್ದಾರೆ, ಇನ್ನು ಉಳಿದಿದ್ದೆಲ್ಲ ಹೀಗೆ ಮಾಡ್ಕೊತಾ ಇದ್ದಾರೆ. ಅಂದರೆ ಹತ್ರ ಬರ್ತಾ ಇದೆ ಅಂದಾಗ ಎಲ್ಲ ಒಟ್ಟಿಗೆ ಇದ್ಕೊಂಡು ಮಾಡ್ತಾರೆ ಈ ಮಕ್ಕಳು. ಇನ್ನೊಂದೆರಡು drawing ಇದೆ ಅಂತೇಳಿ ಮಾಡ್ತಾಯಿದ್ದೀವಿ ಇಬ್ಬರು ಸೇರಿಕೊಂಡು.
ದೀಕ್ಷಾ, ಏನು ಮಾಡ್ತಾ ಇದೀಯಮ್ಮ?
ಹ್ಞೂ Photosynthesis.
ಇನ್ನೇನು ತ್ರೀ ಡೇಸ್ ಸ್ಕೂಲ್ ಇದೆ, ಹಾಗಾಗಿ drawing ಮಾಡ್ಕೊತಾ ಇದ್ದಾಳೆ. ಇನ್ನೂ ಎಷ್ಟು ಮಾಡಬೇಕಮ್ಮ drawing?
ಇನ್ನು ಟೂ ಚಾರ್ಟ್ಸ್ ಮಾಡಬೇಕು.
ಹೋಮ್ವರ್ಕ್ ಎಲ್ಲ ಆಯಿತಾ?
ಹ್ಞೂ, ಹೋಮ್ವರ್ಕ್ ಎಲ್ಲ ಆಯಿತು.
ಯಾವಾಗ school?
Twenty eighth, twenty six ಅಂತ ಹೇಳಿದರು, ಇವಾಗ ಟ್ವೆಂಟಿ ಏಯ್ತ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಪೋಸ್ಟ್ಪೋನ್ ಮಾಡಿದ್ದಾರೆ, ಯಾಕಂದರೆ ತುಂಬ ಮಳೆ ಇದೆಯಲ್ವ, ಹಾಗಾಗಿ ಸ್ಕೂಲು ವೆಡ್ನೆಸ್ಡೇಗೆ ಶಿಫ್ಟ್ ಮಾಡಿದ್ದಾರೆ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸೈಡಲ್ಲಿ ಡ್ರಾ ಮಾಡಿಕೊಡು ಅಂದ್ಲು, ಹಾಗಾಗಿ ಡ್ರಾ ಮಾಡ್ತಾಯಿದ್ದೀನಿ. ಇಟ್ಕೊಪುಟ್ಟ, ಸುಮ್ಮನೆ ಹಾಗೆ ಏನೋ ಒಂದು ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಅಂದರೆ ಇದು ಪೂರ್ತಿ ಫಿನಿಶಿಂಗ್ ಆದಮೇಲೆ ನೀಟಾಗಿ ಕಾಣಿಸುತ್ತೆ. ಇನ್ನು ಬುಕ್ಸ್ಗೆಲ್ಲ ತುಂಬಾ ಇದ್ದಾವೆ, ಬೈಂಡ್ಸ್ ಎಲ್ಲ ಹಾಕಬೇಕು. ಇನ್ನು ಬುಕ್ಸ್ ಇದ್ದಾವೆ, ಅರ್ಧ ಬುಕ್ಸ್ಗೆಲ್ಲ ಅವಳೇ ಬೈಂಡ್ ಹಾಕಿದ್ದಾಳೆ, ಇನ್ನು ಸ್ವಲ್ಪ ಇದೆ ನನ್ನ ಮಗಂದು, ಅದಕ್ಕೆ ನಾನು ಹಾಕಬೇಕು. ಇದನ್ನೆಲ್ಲ ಫಿನಿಶ್ ಆದರೆ ಅವ್ರದ್ದೆಲ್ಲ ಆಯಿತು. ಎಷ್ಟು ಬೇಗ ಎರಡು ತಿಂಗಳು ಆಗೋಯ್ತಲ್ವ, ಅಂದರೆ ಆಗಿದ್ದೇ ಗೊತ್ತಾಗಿಲ್ಲ, ತುಂಬ ಬೇಗನೆ ಆಗೋಯ್ತು. ಇನ್ನೇನು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಒನ್ ವೀಕಿಂದ ತುಂಬ ಮಳೆ ಅಲ್ವಾ, ಹಾಗಾಗಿ ಸ್ಕೂಲ್ ಡೇಟ್ ಅಂದರೆ ಮಂಡೇ ಇವತ್ತು ಕ್ಲಾಸ್ ಇರಬೇಕಾಗಿತ್ತು, ಅವರಿಗೆ ವೆಡ್ನೆಸ್ಡೇಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಗಾಳಿ ತುಂಬ, ಮಳೆ ತುಂಬ, ಹಾಗಾಗಿ ಸ್ಕೂಲ್ ಇಲ್ಲ ಇವತ್ತು. ಇದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಒಳಗಡೆ ಅದು ಪೆನ್ಸಿಲ್ ಮಾಡಿಬಿಡಮ್ಮ, ಆಮೇಲೆ ಲೈನ್ ಕೊಡಿ ಅಂತೆ.
ಇರಮ್ಮ.
ಯಾವ ಕಲರ್ ಮಾಡಲಿ ಮ್ಯಾಮ್?
ಲೈಟ್ ಗ್ರೀನ್ ಮಾಡು.
ಈಗಿನ ಮಕ್ಳಿಗಂತೂ ನಾವು ಒಂದು ಹೇಳ್ಕೊಟ್ರೆ ಅವರು ನಾಲ್ಕು ಕಲ್ತ್ಕೊಬಿಡ್ತಾರಲ್ವ, ತುಂಬಾ ಫಾಸ್ಟ್ ಇದ್ದಾರೆ ಮಕ್ಕಳು. ನನಗೆ drawing ಮಾಡೋದು ಮತ್ತು ಸೈಡಲ್ಲಿ ಡಿಸೈನ್ ಮಾಡೋದಂದರೆ ತುಂಬಾ ಇಷ್ಟ. ಅವ್ರು drawing ಮಾಡಬೇಕಾದ್ರೆ ನಾನು ಸಹ ಅವ್ರ ಹತ್ರನೇ ಕೂತ್ಕೊಂಡು ನೋಡ್ತೀನಿ. ಅಕಸ್ಮಾತ್ ಏನಾದರೂ ತಪ್ಪಿದರೆ ಹೇಳ್ತೀನಿ, ತಿದ್ದುಕೊತಾರೆ. ಏನು ಗೊತ್ತಾ, ಒಬ್ಬೊಬ್ಬರೇ ಮಕ್ಳು ಏನಾದರೂ ಸರಿ ಮಾಡಿದಾಗ ನಾವು ಹೋಗಿ ಕೂತ್ಕೊಂಡ್ರೆ ಇನ್ನೊಂದು ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೊತಾರೆ. ಅವ್ರಿಗಿನ್ನೂ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನಾವೇನು ಮಾಡಿಲ್ಲ ಅಂದರೂ ಸಹ ಅವ್ರ ಹತ್ರ ಕೂತ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಪಾಪ ಅವ್ರಿಗೂ ಬೇಜಾರಾಗುತ್ತೆ. ಮತ್ತು ಫುಲ್ಲು ಚಾರ್ಟೆಲ್ಲ ಫಿನಿಷ್ ಮಾಡಿದ್ಮೇಲೆ ಆಮೇಲೆ ನಾವು ಅದು ಅಲ್ಲಿ ಸರಿ ಇಲ್ಲ, ಇದು ಇಲ್ಲಿ ಬರಿಬೇಕಾಗಿತ್ತು ಅಂದರೆ ಪಾಪ ಬೇಜಾರಾಗುತ್ತಲ್ವ. ಒಂದು ಚಾರ್ಟ್ ಮಾಡಬೇಕಂದ್ರೆ ಸುಮ್ಮನೆ ಅಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾಯಿದ್ಲು ನನ್ನ ಮಗಳು. ಅಂದರೆ ಏನಾದರೂ ತಪ್ಪಾಗ್ಬಿಡುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ, ನೀಟಾಗಿ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ಲು. ನಾವು ಅಕಸ್ಮಾತು ಟೈಮ್ ಇಲ್ಲ ಅಂದರೂ ಸಹ ಒಂದು ಸಲ ಹೋಗಿ ನೋಡ್ಕೊಬರೋದು, ಇಲ್ಲಾಂದರೆ ಈ ಕಡೆ ಈ ರೀತಿ ಮಾಡು, ಅಲ್ಲ ಆ ರೀತಿ ಮಾಡು ಅಂತ ಒಂದು ಐಡಿಯಾ ಕೊಟ್ಟರೆ ಅವರು ನೀಟಾಗಿ ಮಾಡ್ಕೊತಾರೆ. ಅವ್ರಿಗೇನು ಗೊತ್ತಾ ಸಮಾಧಾನ, ನಾವು ಹೇಳಬೇಕು ಮತ್ತು ಅವ್ರು ಮಾಡ್ಕೊಂಬಂದಮೇಲೆ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ನಾವು ಚೆನ್ನಾಗಿಲ್ಲ, ಅಲ್ಲ ಅದಿಲ್ಲ ಇದಿಲ್ಲಿಲ್ಲ ಅಂದರೆ ತುಂಬ ಬೇಜಾರು ಪಟ್ಕೊತಾರೆ. ಪಾಪ ಅವರು ಬೆಳಗ್ಗೆಯಿಂದ ಕೂತು ಮಾಡಿರ್ತಾರಲ್ವ, ಅದನ್ನು ಫುಲ್ ಫಿನಿಶ್ ಆದಮೇಲೆ ಹೇಳೋದಕ್ಕಿಂತ ಮುಂಚೆ ಫಸ್ಟಿಗೆ ಹೋಗಿ ಎಲ್ಲೆಲ್ಲಿ ಬರಬೇಕು, ಏನು ಬರಿಬೇಕು ಅಂತ ನಾವು ಹೇಳಿದ್ರೆ ಅವರು ನೀಟಾಗಿ ಬರ್ಕೊತಾರೆ. ನಾನು ಅಷ್ಟೇ ಯಾವಾಗಲೂ ಮಾಡಿದ ಮೇಲೆ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಅಕಸ್ಮಾತ್ ಏನಾದರೂ ತಪ್ಪಿದರೆ ಅಷ್ಟೇ ಹೇಳ್ತೀನಿ, ಸರಿ ಮಾಡ್ಕೊತಾರೆ. ಮಕ್ಳು ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಅವರಿಗೆ ಒಂಥರ ಎಕ್ಸೈಟ್ಮೆಂಟು, ನಾವು ಚೆನ್ನಾಗಿ ಮಾಡಬೇಕು, ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಕ್ಲಾಸಲ್ಲಿ ಅಂತ ಮಾಡ್ತಾರೆ. ಮಗಳದೆಲ್ಲ ಬುಕ್ಸಿಗೆ ಬೈಂಡ್ ಹಾಕ್ಕೊಂಡಿದ್ದಾಳೆ. ನನ್ನ ಮಗ ಏನು ಮಾಡ್ತಾನಂದರೆ, ಅವ್ನಿಗೆ ಎಷ್ಟು ಸಲ ಹೇಳ್ಕೊಟ್ರು ನೀಟಾಗಿ ಹಾಕಲ್ಲ. ಇದು ನೋಟ್ಬುಕ್ಸ್ಗೆ ಬೈಂಡ್ ಹಾಕ್ತೀವಲ್ವ, ಅದೊಂದು ಸ್ವಲ್ಪ ಜಾರುತ್ತೆ, ಹಾಗಾಗಿ ಆ ಬುಕ್ಸಿಗೆ ಹಾಕೋದಕ್ಕೆ ಬರಲ್ಲ ಅವನಿಗೆ. ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದಾಗ ಹತ್ಕೊಂಬಂದ್ಬಿಡ್ತಾನೆ, ಹಾಕ್ಕೊಡು ಹಾಕ್ಕೊಡು ಅಂತ ಹೇಳಿ. ಇದೇ ಅವನು ಯಾವಾಗಲೂ ಮಾಡೋದು. ಸ್ಕೂಲಲ್ಲಿ ಏನೋ ಟೀಚರ್ಸ್ ಬೈತಾರಲ್ವ, ಹಾಗಾಗಿ ಲಾಸ್ಟ್ ಟೈಮಲ್ಲಿ ಬಂದು ಹಾಕ್ಕೊಡು ಅಂತಾನೆ. ಇನ್ನೇನು ಮಾಡೋದು, ಅಷ್ಟು ಬುಕ್ಸಿಗೆ ಹಾಕಿದ್ದಾಯಿತು. ಒಂದಷ್ಟು ಬುಕ್ಸಿಗೆಲ್ಲ ನನ್ನ ಮಗಳು ಹಾಕೋ ಹಾಕ್ಕೊಟ್ಟಿದ್ಲು, ಅವಳು ಬುಕ್ಸಿಗೆ ಹಾಕ್ಕೊಂಡು ಇವಳು ಇವನಿಗೆಲ್ಲ ಹಾಕ್ಕೊಟ್ಟಿದ್ಲು. ಅವನು ಏನು ಗೊತ್ತಾ, ಒಂದು ಸಲ ಎರಡು ಸಲ ಹೇಳ್ಕೊಟ್ರು ಕಲಿಯಲ್ಲ ಅವನು. ಸ್ವಲ್ಪ ಗಂಡು ಮಕ್ಕಳೇ ಹೀಗೆ ಅಂದ್ಕೊತೀವಿ, ಹೆಣ್ಮಕ್ಳಿಗೆ ಏನಾದರೂ ಹೇಳ್ಕೊಟ್ರೆ ಒಂದು ಸಲ ಆಗಲಿ ಎರಡು ಸಲ ಆಗಲಿ ಕಲ್ತ್ಕೊತಾರೆ. ನೆಕ್ಸ್ಟ್ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ಗಂಡು ಮಕ್ಳು ನಾವು ಎಷ್ಟೇ ಹೇಳ್ಕೊಟ್ರು ಒಂದು ಸಲ ಸುಮ್ಮನೆ ನಾವೇನಾದರೂ ಬೈತೀವಿ ಹೊಡಿತೀವಿ ಅಂತ ಮಾಡ್ತಾರೆ ಅಷ್ಟೇ, ಇನ್ನೊಂದು ಸಲಕ್ಕೆ ಹಾಗೆ ಬಿಟ್ಟೋಗ್ತಾರೆ. ತುಂಬ ಗಂಡು ಮಕ್ಕಳಿಗೆ ಅಂದ್ಕೊತೀನಿ, ಹೇಳಿದ ಮಾತಂತೂ ಸ್ವಲ್ಪನೂ ಕೇಳಲ್ಲ.
ಮಾತ್ರ ಕೇರಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ನೀರು ಕೊಡೋದು, ಊಟ ತಂದು ಕೊಡೋದು, ಟೈಮ್ ಕರೆಕ್ಟಾಗಿ ಅಂದರೆ ಹಾಕ್ಕೊಡೋದು, ಊಟ ಮಾಡಿ ಬನ್ನಿ ಅಂತ ಹೇಳೋದು, ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ ಗಂಡು ಮಕ್ಕಳು. ನನಗೆ ಇಲ್ಲಿ ಅಕ್ ಅಂದರೆ ಪಕ್ಕದಲ್ಲಿ ಗಿಣ್ಣಿನ ಹಾಲು ತಂದು ಕೊಟ್ಟಿದ್ದರು. ತುಂಬ ದಿನ ಆಗೋಗಿತ್ತು ಗಿಣ್ಣು ತಿಂದು. ಅಂದರೆ ಹಾಲು ಬಂದು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದೀತಾ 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 ನೋಡಿ ಈ ರೀತಿ ಆದಾಗ ಆ ಬೆಲ್ಲ ಹಾಕ್ಕೊಂಡು, ಬೆಲ್ಲ ಎಲ್ಲ ಕರಗಿದ ಮೇಲೆ ನಾನು ಬಂದು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಅಂದರೆ ಅನ್ನದಲ್ಲಿ ಸಾರಿ ಅಕ್ಕಿಯಲ್ಲೂ ಸಹ ಮಾಡ್ತಾರೆ, ಮತ್ತು ರವೆಯಲ್ಲೂ ಉಂಡೆ ಥರ ಕಟ್ತಾರಂತೆ, ಅಂದರೆ ಮುದ್ದೆ ಥರ ಮಾಡ್ತಾರೆ. ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಬಂದು ಅವಲಕ್ಕಿಯಲ್ಲಿ ಮಾಡಿದ್ರೇ ಇಷ್ಟ ಆಗೋದು. ಹಾಗಾಗಿ ಅವಲಕ್ಕಿಯಲ್ಲಿ ಮಾಡಿಕೊಂಡೆ, ತುಂಬಾ ಚೆನ್ನಾಗಿತ್ತು. ಮತ್ತು ಒಂದು ಸ್ವಲ್ಪ ಒಣಕೊಬ್ಬರಿ ಒಂದು ಒಂದು ಅರ್ಧ ಕಪ್ಪು, ಒಂದು ಸ್ಪೂನು ಸಾರಿ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ, ಮತ್ತು ರವೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ರವೆ ಏನಕ್ಕೆ ಗೊತ್ತಾ ಹಾಕೋದು, ಅಕಸ್ಮಾತ್ ನಾವು ಅವಲಕ್ಕಿ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಏನಾದರೂ ತೆಳುವಾದರೆ ಅಷ್ಟೇ ರವೆ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸರಿ ಹೋಯಿತು ಅಂದಾಗ ರವೆ ಏನು ಅವಶ್ಯಕತೆ ಇಲ್ಲ. ಹಾಗೆಲ್ಲ ನಾವು ಗಿಣ್ಣು ತಿನ್ನಬೇಕು ಅಂದಾಗೆಲ್ಲ ಅಮ್ಮ ಏನು ಮಾಡ್ತಾಯಿದ್ರು ಅಂದರೆ ಬರೀ ಹಾಲೇ ಹಾಕಿ ಹಾಲಲ್ಲೇ ಗಿಣ್ಣು ಮಾಡಿಕೊಡ್ತಾಯಿದ್ರು. ಆದರೆ ಈ ಗಿಣ್ಣಲ್ಲಿ ಗಿಣ್ಣಿನ ಹಾಲಲ್ಲಿ ಬರೋ ಟೇಸ್ಟು ನಾರ್ಮಲ್ ಹಾಲಲ್ಲಿ ಮಾಡ್ತೀವಲ್ಲ ಅದರಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಾವು ಕೇಳ್ತಾ ಇದ್ವಿ ಅಂತೇಳಿ ಅವ್ರು ಮಾಡಿಕೊಡ್ತಾಯಿದ್ರು. ನನಗಂತೂ ತುಂಬಾ ಇಷ್ಟ ಗಿಣ್ಣಂದರೆ. ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ. ಈಗ ಫಿನಿಶ್ ಆಗ್ತಾ ಬರ್ತಾ ಇದೆ. ಯಾಕಂದರೆ ಪ್ರತಿಯೊಂದು ನೋಡ್ತಾರಲ್ವ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಯಾವುದ್ರ ಬಗ್ಗೆ ಏನೇನು ವಿವರಣೆ ಕೊಡಬೇಕು ಅಂತ ಹೇಳಿ. ಮತ್ತು ನಾನು ಅದನ್ನೆಲ್ಲ ಏನೂ ಹೇಳ್ಕೊಡಲ್ಲ, ಅವಳೇ ಓನಾಗಿ ಎಲ್ಲ ಮಾಡ್ಕೊತಾಳೆ. ಏನಿದ್ರು ಕಲರಿಂಗು ಮತ್ತು ಯಾವ್ದು ಎಲ್ಲಿ ಬರಬೇಕು ಅಂತ ಹೇಳ್ತೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ ಅವಳೇ ಮಾಡ್ಕೊತಾಳೆ. ಹೇಗೆ ಕಾಣಿಸ್ತಾ ಇದೆ drawing, ಚೆನ್ನಾಗಿ ಮಾಡಿದ್ದೀವ. ಅಂದರೆ ಪಾಪ ಇನ್ನೂ ಎರಡು ಚಾರ್ಟ್ ಮಾಡಬೇಕು, ಹಾಗಾಗಿ ಇದನ್ನು ಮಾಡಿ ನೆಕ್ಸ್ಟ್ ಇನ್ನೊಂದು ಚಾರ್ಟ್ ಮಾಡ್ತಾಳೆ. ನನಗೆ ಅಂತೂ ತುಂಬಾ ಇಷ್ಟ ಸೈಡಲ್ಲಿ ಡಿಸೈನ್ ಮಾಡೋದು, ಅದಕ್ಕೆ ಕಲರಿಂಗ್ ಮಾಡೋದು ಅಂತ. ಅಂದರೆ ಅವ್ರೇನಾದರೂ drawing ಮಾಡ್ತಾಯಿದ್ದೀನಿ ಅಂದರೆ ನಾನೇ ಹೋಗಿ ಕುತ್ಕೊಂಡ್ಬಿಡ್ತೀನಿ ಸೈಡಲ್ಲಿ ಏನಾದರೂ ಡಿಸೈನ್ ಮಾಡೋದಕ್ಕೆ, ಇಲ್ಲಾಂದರೆ ಕಲರಿಂಗ್ ಮಾಡೋದಕ್ಕೆ ನನಗಿಷ್ಟ. ಹಾಗೆಲ್ಲ ಸ್ಕೂಲಲ್ಲೆಲ್ಲ ನಾವು ತುಂಬ ಜನ ಕೂತ್ಕೊಂಡು, ಅಂದರೆ ಹೊರಗಡೆ ಕೂತ್ಕೊಂಡು ಆ್ಯಕ್ಟಿವಿಟೀಸ್ ಮಾಡೋದು, ಹಾಗೆಲ್ಲ ಒಂಥರ ತುಂಬಾ ಚೆನ್ನಾಗಿತ್ತಲ್ವ. ಏನೊಂದು ಮಾಡಬೇಕಂದ್ರೂ ಗ್ರೂಪ್ ಗ್ರೂಪಾಗಿ ಕೂತ್ಕೊಂಡು ಒಂದು ಆರು ಜನ ಒಂದು ನಾಲ್ಕು ಜನ ಕೂತ್ಕೊಂಡು ಮಾಡ್ತಾಯಿದ್ವಿ. ಪಾಪ ಈಗ ಮಕ್ಕಳು ಇನ್ನೊಂದೇನೆಂದರೆ ಒಬ್ಬೊಬ್ಬರೇ ಮಾಡ್ತಾರೆ.
ಆಗ ಅಕ್ಕಪಕ್ಕ ಮನೆಗಳ ಹತ್ರ ನಾವೇ ಹೋಗ್ತಾಯಿದ್ವಿ, ಇಲ್ಲಾಂದರೆ ಅವರೇ ಬಂದು ನಮ್ಮ ಮನೆ ಹತ್ರ ಕೂತ್ಕೊಂಡು ಮಾಡ್ತಾಯಿದ್ವಿ. ಈಗಿನ ಮಕ್ಕಳು ಅಂದರೆ ಅಕ್ಕಪಕ್ಕ ಇರಲ್ವಲ್ಲ, ಒಬ್ಬೊಬ್ರು ಒಂದೊಂದು ಸ್ಕೂಲಿಗೆ ಹೋಗ್ತಾರೆ. ಆಗೆಲ್ಲ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇದ್ದಿದ್ದು. ಈಗ ಒಂದೂರಿಗೆ ಇನ್ನೇನು ಒಂದು ಮೂವತ್ತು ನಲ್ವತ್ತು ವ್ಯಾನ್ ಬರುತ್ತೆ, ಒಬ್ಬೊಬ್ರು ಒಂದೊಂದು ಸ್ಕೂಲಿಗೆ ಹೋಗ್ತಾರೆ. ಹಾಗಾಗಿ ಅವರಿಗೆ ಫ್ರೆಂಡ್ಸ್ ಒಂದೇ ಊರಲ್ಲಿ ಕಡಿಮೆ ಇರ್ತಾರೆ, ಬೇರೆ ಬೇರೆ ಕಡೆ ಇರ್ತಾರೆ. ಅವರಿಗೆ ಒಟ್ಟಿಗೆ ಒಂದು ಹತ್ರ ಇದ್ದಿದ್ದರೆ ಅಷ್ಟು ಮಕ್ಕಳೆಲ್ಲ ಸೇರಿ ಚೆನ್ನಾಗಿ ಮಾಡ್ಕೊತಾಯಿದ್ರು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.